Ravi sir, ಜೈಲಿನ ಮುಗಿಲೆತ್ತರದ ಬಾಗಿಲುಗಳ ಮಧ್ಯೆ ಇರುವ ಪುಟಾಣಿ ಗೇಟ್ನೊಳಗಿಂದ ಜೈಲಿನೊಳಕ್ಕೆ ಕಾಲಿಟ್ಟ ಕೂಡಲೇ ನಾನು ಮಾಡಿದ ಕೆಲಸವೇನು ಗೊತ್ತೇ? ಒಂದು ಕ್ಷಣದಲ್ಲಿ ಜೈಲಿನ ಬಾಗಿಲು, ಹೆಬ್ಬಾಗಿಲು, ಗೋಡೆ, ಅದರ ಎತ್ತರ ಎಲ್ಲವನ್ನೂ ಕಣ್ಣಲ್ಲೇ ಅಳೆದು ಬಿಟ್ಟೆ. ಇಲ್ಲಿಂದ ಎಸ್ಕೇಪ್ ಆಗುವುದೇ ನಿಜ. ಆಗುವುದಾದರೆ ಹೇಗೆ? ಒಳಕ್ಕೆ ಕಾಲಿಟ್ಟ ಮರುಕ್ಷಣ ನನ್ನನ್ನು ಕಾಡಿದ ಪ್ರಶ್ನೆಯೇ ಅದು. ನಮ್ಮನ್ನು ನೋಡಲು ಜೈಲಿಗೆ ಜೈಲೇ ಬ್ಯಾರಕ್ಗಳಿಂದ ಈಚೆಗೆ ಬಂದಿತ್ತು. ಜೈಲಿನ ಸಿಬ್ಬಂದಿಯವರು ಯಥಾಪ್ರಕಾರ ನಮ್ಮ ಬಟ್ಟೆ ಬಿಚ್ಚಿಸಿ ತಪಾಸಣೆ ಮಾಡತೊಡಗಿದರು. ತಪಾಸಣೆ ಮುಗಿಸಿಕೊಂಡು ಒಂದು ಕಡೆ ಬಂದು ನಿಂತೆ. ಸ್ವಲ್ಪ ಹೊತ್ತಿಗೆ ಶ್ರೀಧರನೂ ಅಲ್ಲಿಗೆ ಬಂದ. ಶ್ರೀಧರ ಪಿಸುಗುಟ್ಟಿದೆ, ಏನು? ಯಾವಾಗ ಅವಕಾಶ ಸಿಕ್ಕರೂ ಎಸ್ಕೇಪ್ ಆಗಿ ಬಿಡಬೇಕು, ಮೈ ಮರಿಬೇಡ. ನಾನು ಮೊದಲು ನಿಂಗೆ ಹಿಂಟ್ ಮಾಡ್ತೀನಿ, ಮಂಜನಿಗೂ ಹೇಳಿರ್ತೀನಿ, ಸುಮ್ಮನೆ ಗುರುಮೂರ್ತಿನ ಕಟ್ಕೋಬೇಡ, ಅವನು ತಾನೂ ಸತ್ತು ನಮ್ಮನ್ನೂ ಕೊಲ್ತಾನೆ, ಅವಕಾಶ ಬಂದಾಗ ಮೈ ಮರಿಬೇಡ ಅಂದೆ. ಶ್ರೀಧರನ ಮುಖ ಇದ್ದಕ್ಕಿದ್ದ ಹಾಗೆ ಬದಲಾಗಿ ಹೋಯಿತು. ಕಣ್ಣುಗಳಲ್ಲಿ ಒಂದು ಅಸಮಾಧಾನದ ತೆರೆ ಎದ್ದು ನಿಂತಿತು. ರವೀಂದ್ರ, ನೀಲಯ್ಯ ದೇವಾಡಿಗನ ವಾಚು ತರೋಕೆ ಹೋದಾಗ ಸಿಕ್ಕ ಅವಕಾಶನ ಹಾಳು ಮಾಡಿದವನೇ ನೀನು ಇವಾಗ ಮಾತಾಡ್ತಿದೀಯಾ ಎಂದು ಸಿಡುಕಿದ. ಶ್ರೀಧರ್ ಅಂದಿದ್ದರಲ್ಲಿ ಸತ್ಯವೂ ಇತ್ತು. ನೀಲಯ್ಯ ದೇವಾಡಿಗನ ವಾಚು ನಮ್ಮ ಐದೂ ಜನಕ್ಕೂ ಪೊಲೀಸರ ಹಿಡಿತದಿಂದ ಪರಾರಿಯಾಗಿ ಬಿಡುವ ಅದ್ಭುತ ಅವಕಾಶವನ್ನು ಒದಗಿಸಿತ್ತು. ಅವತ್ತು ಒಬ್ಬ ಸಬ್ ಇನ್ಸ್ಪೆಕ್ಟರ್ ಸುರೇಶ್ ಯಾಕೆ, ಅಲ್ಲಿದ್ದ ಅಷ್ಟೂ ಜನ ಪೊಲೀಸರನ್ನು ಹರಿದು ನೆಲಕ್ಕೆ ಚೆಲ್ಲುವಷ್ಟು ಜನ ನಮ್ಮ ಬೆಂಬಲಕ್ಕಿದ್ದರು. ಅಲ್ಲಿಂದ ತಪ್ಪಿಸಿಕೊಳ್ಳಲು ನಮಗೆ ಎಲ್ಲ ಅವಕಾಶಗಳೂ ಇದ್ದವು. ಕ್ಷಣಾರ್ಧದಲ್ಲಿ ಕಣ್ಮರೆಯಾಗಲು ಅನುಕೂಲವಾಗುವಂಥ ಒಂದು ಮೆಟಡಾರ್ ನಮ್ಮ ಕೈಯಲ್ಲಿತ್ತು. ಮೆಟಡಾರ್ನ ಚಾವಿ ಕಣ್ಣೆದುರಿಗೇ ಇತ್ತು. ವ್ಯಾನ್ನಲ್ಲಿ ನಾವು ಐದು ಜನ ಬಿಟ್ಟರೆ ಮತ್ತೆ ಯಾರ್ಯಾರೂ ಇರಲಿಲ್ಲ. ನಮ್ಮ ಕೈಗಳಿಗೆ ಕೋಳವೂ ತೊಡಿಸಲಾಗಿರಲಿಲ್ಲ. ಸಬ್ ಇನ್ಸ್ಪೆಕ್ಟರ್ ಸುರೇಶ್ ಕಂಗಾಲಾಗಿ ವ್ಯಾನಿನಿಂದ ದೂರ ನಿಸ್ಸಹಾಯಕರಾಗಿ ನಿಂತಿದ್ದರು. ಎಲ್ಲಕ್ಕಿಂತ ಮಿಗಿಲಾಗಿ ಮೊದಲ ಕೊಲೆ ಮಾಡಿದ ದಿನದಿಂದ ಕೊನೆಯ ದರೋಡೆಗೆ ಸಿದ್ಧನಾಗುವ ತನಕ ನನ್ನನ್ನು ಕನಸಲ್ಲೂ ಬಿಡದೆ ಕಾಡಿದಂತಹ ಒಂದು ವಸ್ತು ಅವತ್ತು ನಾವು ಕುಳಿತಿದ್ದ ಆ ಮೆಟಡಾರ್ನಲ್ಲೇ ಇತ್ತು. ಅದು ರಿವಾಲ್ವರ್. ಸಬ್ ಇನ್ಸ್ಪೆಕ್ಟರ್ ಸುರೇಶ್ ತಮ್ಮ ರಿವಾಲ್ವರ್ ಈಚೆಗೆ ತೆಗೆದು ಮೆಟಡಾರ್ನ ಸೀಟಿನ ಮೇಲೆ ಇಟ್ಟು ಕೆಳಕ್ಕಿಳಿದಿದ್ದರು. ವ್ಯಾನಿನ ಡ್ರೈವರ್ ತನ್ನ ಚಾವಿ ಬಿಟ್ಟು ಕೆಳಕ್ಕಿಳಿದಿದ್ದ. ರಿವಾಲ್ವರ್ ಮೂವತ್ತೆಂಟು ಗುಂಡುಗಳಿಂದ ಭರ್ತಿಯಾಗಿತ್ತು. ವ್ಯಾನಿನ ಟ್ಯಾಂಕಿನಲ್ಲಿ ಡೀಸೆಲ್ ಇತ್ತು. ತಪ್ಪಿಸಿಕೊಳ್ಳಲು ಅದಕ್ಕಿಂತ ಬೇರೆ ಅವಕಾಶವೇ ಬೇಕಿರಲಿಲ್ಲ. ಆದರೂ ನಾನು ತಪ್ಪಿಸಿಕೊಳ್ಳಲಿಲ್ಲ. ಏಕೆಂದರೆ ರವಿ ಸರ್, ನನ್ನ ಬದುಕಿನ ನಿಜವಾದ ಸಮಸ್ಯೆಯೇ ಅದು, the split personality. ಅವತ್ತಿನ ಅತ್ಯಂತ ಸಂದಿಗ್ಧ ಸಂದರ್ಭದಲ್ಲಿ ನನ್ನ ಮನಸ್ಸು ಯಾವುದನ್ನು ನಿರ್ಧರಿಸಲಾಗದ ಸ್ಥಿತಿ ತಲುಪಿಬಿಟ್ಟಿತ್ತು. ಹೇಗೆ ವಿನಾಕಾರಣ ತನ್ನ ಪಾಡಿಗೆ ತಾನು ಕಾರ್ ಓಡಿಸುತ್ತಿದ್ದ ಮಂಡ್ಯದ ಟ್ಯಾಕ್ಸಿ ಡ್ರೈವರ್ ತಮ್ಮಣ್ಣನನ್ನು ನಿಷ್ಕರುಣೆಯಿಂದ ಕೊಲೆ ಮಾಡಿಬಿಟ್ಟಿದ್ದೇನೋ, ಅಷ್ಟೇ ನಿಷ್ಕಾರುಣ್ಯವಾಗಿ ಅವತ್ತು ಮಂಜನ ಮನೆಯ ಮುಂದೆ ತುಂಬಿದ ರಿವಾಲ್ವರನ್ನಾಗಲಿ ಕೈಗೆ ಸಿಕ್ಕ ಮೆಟಡಾರನ್ನಾಗಲಿ ಬಳಸಿಕೊಂಡು ಸಬ್ ಇನ್ಸ್ಪೆಕ್ಟರ್ ಸುರೇಶ್ ಕೈಯಿಂದ ಎಸ್ಕೇಪ್ ಆಗಕೂಡದು ಅಂತ ನಿರ್ಧರಿಸಿಬಿಟ್ಟಿದ್ದೆ. ಅದನ್ನೇ ನಾನು ಸ್ಪ್ಲಿಟ್ ಪರ್ಸನಾಲಿಟಿ ಅಂದದ್ದು. ಮಿಥುನ ರಾಶಿಯ ಮಾಯಾ ಮನಸ್ಸು ಅದು ಏನೇನೋ ಇಲ್ಲದಾಗ ಸಮಸ್ಯೆ ಸೃಷ್ಟಿಸಿಕೊಳ್ಳುತ್ತದೆ, ಎಲ್ಲವೂ ಇದ್ದಾಗ ಯಾವುದನ್ನೂ ಬಳಸಿಕೊಳ್ಳದೆ ನಿಷ್ಕ್ರಿಯವಾಗಿ ಬಿಡುತ್ತದೆ. ಓಡಿ ಹೋಗಲು ವ್ಯಾನು, ರಿವಾಲ್ವಾರು, ಜನರ ಬೆಂಬಲ ಎಲ್ಲವೂ ಇದ್ದಾಗ ಕದಲದೆ ಕಲ್ಲಿನಂತೆ ಕುಳಿತಿದ್ದು ನಾನು ಭದ್ರ ಸಲಾಕೆಗಳ ಹಿಂದೆ ಪೊಲೀಸರ ನಿರಂತರ ಕಣ್ಣು ಕಾವಲಿಗಿದ್ದ ಅದ್ಯಾವುದನ್ನೂ ಕೇರ್ ಮಾಡದೆ ಜೈಲಿನ ಸಲಾಕೆಗಳನ್ನೇ ಗರಗಸದಲ್ಲಿ ಕೊಯ್ದು ಪರಾರಿಯಾಗಿ ಬಿಟ್ಟೆ. ಇದನ್ನು ಮಾನಸಿಕ ತಜ್ಞರು ಹೇಗೆ ಅನಲೈಸ್ ಮಾಡುತ್ತಾರೋ ಗೊತ್ತಿಲ್ಲ. ನಾನು ಮಾತ್ರ ಇದನ್ನು ಮಿಥುನ ರಾಶಿಯ ದ್ವಿಮುಖ ವ್ಯಕ್ತಿತ್ವದ ಶಾಪವೇ ಇರಬೇಕು ಅಂತ ತೀರ್ಮಾನಿಸಿಬಿಟ್ಟಿದ್ದೇನೆ. ಈ ಕ್ಷಣ ಇದ್ದ ಹಾಗೆ ಮುಂದಿನ ಕ್ಷಣದಲ್ಲಿ ಇರೋದಿಲ್ಲ. I am unpredictable. ಇಷ್ಟಕ್ಕೂ ಆದದ್ದೇನೆಂದರೆ, ಮಂಗಳೂರಿನ ನೀಲಯ್ಯ ದೇವಾಡಿಗನನ್ನು ಸಾಯಿಸಿ ಅವನ ಹೆಣವನ್ನು ಚಾರ್ಮಾಡಿ ಆಳಕ್ಕೆ ಎಸೆಯುವ ಮುನ್ನ ಹೆಣದ ಕೈ ಹಿಡಿದು ಹೊರಕ್ಕೆಳೆದ ಮಂಜನಿಗೆ ನೀಲಯ್ಯನ ವಾಚು ತಾನಾಗೇ ಕಳಚಿ ಕೈಗೆ ಬಂದಿತ್ತು. ಯಾವತ್ತೂ ನಾವು ಹೆಣದ ಮೇಲಿನ ಸೊತ್ತಿಗೆ ಆಸೆಪಟ್ಟವರಲ್ಲ. ನೀಲಯ್ಯನ ವಾಚನ್ನು ಅದೇ ಚಾರ್ಮಾಡಿ ಘಾಟಿನೊಳಕ್ಕೆ ಎಸೆದು ಬಿಡಬಹುದಿತ್ತು. ಕಡೆಯ ನಿಮಿಷದಲ್ಲಿ ಮಂಜ ವಿಚಿತ್ರವಾಗಿ ವರ್ತಿಸಿದ್ದ.
ಕೈಗೆ ಬಂದ ನೀಲಯ್ಯನ ವಾಚನ್ನು ಕಿತ್ತು ಜೇಬಿನಲ್ಲಿಟ್ಟುಕೊಂಡು ಬಿಟ್ಟಿದ್ದ. ಅತ್ತಿಗುಪ್ಪೆಯಲ್ಲಿ ವಾಚು ತೀರಾ ಮಾಮೂಲಿಯಾದ ಒಬ್ಬ ಟ್ಯಾಕ್ಸಿ ಡ್ರೈವರ್ ಕೈಗೆ ಕಟ್ಟಿಕೊಳ್ಳುವಂತಹ ಹಳೆಯ ವಾಚು. ಅದನ್ನು ಮಂಜನು ಕೈಗೆ ಕಟ್ಟಿಕೊಳ್ಳಲಿಲ್ಲ. ನೌಕದ ಮನೆಯ ದರೋಡೆಗೆ ಹೊರಟಾಗ ಮೈಸೂರಿನಿಂದ ಶಿವಮೊಗ್ಗಕ್ಕೆ ಹೋಗುವ ಹಾದಿಯಲ್ಲಿ ಗೊಲುವಿನ ಅತ್ತಿಗುಪ್ಪೆಯ ತನ್ನ ಮನೆಯಲ್ಲಿ ಬಿಚ್ಚಿಟ್ಟು ಬಂದಿದ್ದ. ಮನೆಯ ಮಗ ಒಂದು ಹಂತಕ ತಂಡದ ಸದಸ್ಯನೆಂದಾಗಲಿ, ಅವನು ಬಿಚ್ಚಿಟ್ಟ ವಾಚು ಕೊಲೆಯಾದ ಒಬ್ಬ ಡ್ರೈವರ್ನದು ಎಂದಾಗಲಿ ಮಂಜನ ಮನೆಯ ಯಾರೊಬ್ಬರಿಗೂ ಗೊತ್ತಿರಲಿಲ್ಲ. ಬಾಯಿ ಬಿಡದೆ ಹೋಗಿದ್ದರೆ ಆ ವಾಚಿನ ಸಂಗತಿ ಸಬ್ ಇನ್ಸ್ಪೆಕ್ಟರ್ ಸುರೇಶ್ಗೂ ಗೊತ್ತಾಗುತ್ತಿರಲಿಲ್ಲ. ಆದರೆ ಶಿವಮೊಗ್ಗದ ಲಾಕಪ್ಪಿನಲ್ಲಿ ಮಂಜನನ್ನು ಹಗ್ಗದ ರಾಟೆಗೆ ಏರಿಸಿ ದೇಹದ ಪ್ರತಿ ಜಾಯಿಂಟನ್ನು ಪೊಲೀಸರು ಹಿಂಡಿ ಹಾಕತೊಡಗಿದಾಗ ಬೇರೆ ದಾರಿ ಕಾಣದ ಮಂಜ ಈ ವಾಚು ತನ್ನ ಮನೆಯಲ್ಲಿರುವ ವಿಷಯವನ್ನು ಹೇಳಿಬಿಟ್ಟಿದ್ದ. ತನಿಖೆ ನಡೆಸುತ್ತಿದ್ದ ಪೊಲೀಸರಿಗೆ ಅಷ್ಟೇ ಸಾಕು, ನೀಲಯ್ಯನ ವಾಚು ಪತ್ತೆಯಾದರೆ ಅದು ನಮ್ಮೆಲ್ಲರ ವಿರುದ್ಧ ಒಂದು ಶಕ್ತ ಎವಿಡೆನ್ಸ್ ಆಗುತ್ತದೆ. ತಕ್ಷಣ ಹೋಗಿ ವಾಚನ್ನು ಸೀಸ್ ಮಾಡಿಕೊಂಡು ಬರೋಣವೆಂದು ಹೊರಟೇ ಬಿಟ್ಟರು ಸುರೇಶ್. ಹೊರಡುವಾಗಲೇ ಮಂಜ ತಕರಾರು ಮಾಡಿದ. ಮೊದಲೇ ಅದು ಹಳ್ಳಿ ಕೊಂಪೆ, ಇವರು ಹೊರಟ ಟೈಮು ಸರಿ ಇರಲಿಲ್ಲ. ಗೊಲುವಿನ ಅತ್ತಿಗುಪ್ಪೆ ತಲುಪುವ ಹೊತ್ತಿಗೆ ಅರೆಬರೆಯಾಗಿ ಕತ್ತಲಾಗುವುದು ಖಾತ್ರಿ ಇತ್ತು. ಅಂಥ ಹೊತ್ತಿನಲ್ಲಿ ತನ್ನ ಹಳ್ಳಿಗೆ ಪೊಲೀಸರು ಹೋಗಿ ಮಂಜನನ್ನ ಊರ ಜನರ ಮುಂದೆ ಹಂತಕನೆಂದು ಹರಾಜು ಮಾಡಿ ಮನೆಯಲ್ಲಿರುವವರನ್ನೆಲ್ಲ ಪೀಡಿಸಿ ನೀಲಯ್ಯನ ಹೆಣದ ಕೈಯಲ್ಲಿದ್ದ ವಾಚು ವಶಪಡಿಸಿಕೊಂಡು ತರುವುದು ಸುಮ್ಮನೇ ಇಲ್ಲದ ಕಿರಿಕಿರಿಗೆ ಕಾರಣವಾದಿತು ಅನ್ನಿಸಿತ್ತು. ಹೋಗುವುದೇ ಬೇಡವೆಂದು ಮಂಜ ತಕರಾರು ಮಾಡಿದ. ಸುರೇಶ್ ಕೇಳಲಿಲ್ಲ. ಯಥಾಪ್ರಕಾರ ನಂಬರ್ ಪ್ಲೇಟುಗಳನ್ನೇ ಮುಚ್ಚಿ ಹಾಕಿದ್ದ ಅದೇ ಪೊಲೀಸ್ ಜೀಪು ಮತ್ತು ವ್ಯಾನು ನಮ್ಮನ್ನು ತುಂಬಿಕೊಂಡು ಭೇರ್ಯದ ಮೂಲಕ ಗೊಲುವಿನ ಅತ್ತಿಗುಪ್ಪೆಗೆ ಹೊರಟೇ ಬಿಟ್ಟರು. ಏನಾಯಿತೋ ಕಾಣೆ, ಊರು ತಲುಪುವ ಹೊತ್ತಿಗೆ ಕತ್ತಲಾಗಿತ್ತು. ನಾವು ಐದೂ ಜನ ಪಾತಕಿಗಳು ಒಂದೇ ವ್ಯಾನಿನಲ್ಲಿದ್ದೆವು. ಮುಂದಿನ ಸೀಟಿನಲ್ಲಿ ಸುರೇಶ್ ಕುಳಿತಿದ್ದರು. ಡ್ರೈವರ್ ಗಾಡಿ ಓಡಿಸುತ್ತಿದ್ದ. ಹಿಂದಿನ ಜೀಪಿನಲ್ಲಿ ಇತರೆ ಪೊಲೀಸರಿದ್ದರು. ಆದರೆ ಯಾರೊಬ್ಬರೂ ಅವತ್ತು ಪೊಲೀಸ್ ಧರಿಸು ಧರಿಸಿರಲಿಲ್ಲ. ಅತ್ತಿಗುಪ್ಪೆಯ ಜನಕ್ಕೆ ಅನುಮಾನ ಬಂದದ್ದೇ ಅದರಿಂದಾಗಿ. ವ್ಯಾನಿನಲ್ಲಿ ಕುಳಿತಿದ್ದ ಮಂಜನನ್ನು ನಿಸ್ಸಹಾಯಕ ಸ್ಥಿತಿಯಲ್ಲಿ ನೋಡಿದ ಕೂಡಲೇ ಹಳ್ಳಿಗರು ನಮ್ಮ ಮಂಜನ್ನ ಯಾರೋ ಹಿಡ್ಕೊಂಡು ಬಂದವ್ರೆ ಎಂಬ ನಿರ್ಧಾರಕ್ಕೆ ಬಂದು ಬಿಟ್ಟಿದ್ದರು. ಇಳಿ ಸಂಜೆಯ ಹೊತ್ತು ಬೇರೆ. ಗುಂಪಿನಲ್ಲಿ ಅನೇಕರು ಕುಡಿದಿದ್ದರು. ಸಬ್ ಇನ್ಸ್ಪೆಕ್ಟರ್ ಸುರೇಶರನ್ನು ಪೊಲೀಸ್ ಅಧಿಕಾರಿ ಎಂದು ಒಪ್ಪಿಕೊಳ್ಳಲು ಯಾರೂ ಸಿದ್ಧರಿರಲಿಲ್ಲ. ಹಿಂದಿದ್ದ ಜೀಪಿನಿಂದ ಕೆಳಕ್ಕಿಳಿದ ಪೇದೆಗಳ ಪೈಕಿ ಒಂದಿಬ್ಬರನ್ನು ಹಿಡಿದು ಅತ್ತಿ ಗುಪ್ಪೆಯ ಜನ ಹಿಗ್ಗಾಮುಗ್ಗಾ ಗುದ್ದತೊಡಗಿದರು. ಮತ್ಯಾರೋ ಮುನ್ನುಗ್ಗಿ ಜೀಪಿನ ನಾಲ್ಕೂ ಚಕ್ರಗಳ ಗಾಳಿ ತೆಗೆದು ಹಾಕಿದರು. ಪರಿಸ್ಥಿತಿ ಕೈಮೀರಿ ಹೋಗುತ್ತಿರುವುದನ್ನು ನೋಡಿ ಮೆಟಡಾರ್ನಲ್ಲಿ ಕುಳಿತಿದ್ದ ಸುರೇಶ್ ಬೆವರೊಡೆಯತೊಡಗಿದರು. ವೀಲ್ ಹಿಡಿದು ಕುಳಿತಿದ್ದ ಡ್ರೈವರ್ ಮೊದಲು ಕೆಳಕ್ಕೆ ಇಳಿದು ಜನರಿಗೆ ತಾವು ಪೊಲೀಸರೆಂಬುದನ್ನು ಮನವರಿಕೆ ಮಾಡಿಕೊಡಲು ಯತ್ನಿಸಿದ. ಜನ ಅವನಿಗೆ ಹಿಡಿದು ಗುದ್ದತೊಡಗಿದಾಗ ಸುರೇಶ್ ನಿಧಾನವಾಗಿ ಮೆಟಡಾರ್ನಿಂದ ಕೆಳಗಿಳಿದರು. ಹಾಗೆ ಇಳಿಯುವಾಗ ಅವರಿಗೆ ಅದೇನನ್ನಿಸಿತೋ ಸೊಂಟದಲ್ಲಿ ಸಿಕ್ಕಿಸಿಕೊಂಡಿದ್ದ ಸರ್ವಿಸ್ ರಿವಾಲ್ವರ್ ತೆಗೆದು ಮೆಟಡಾರ್ನ ಸೀಟಿನ ಮೇಲೆ ಇಟ್ಟು ಬಿಟ್ಟರು. ಅವರಂತೆಯೇ ಗಡಿಬಿಡಿಯಲ್ಲಿ ಕೆಳಕ್ಕಿಳಿದಿದ್ದ ಡ್ರೈವರ್ ವ್ಯಾನಿನ ಕೀ ಅದಿದ್ದ ಜಾಗದಲ್ಲೇ ಬಿಟ್ಟಿದ್ದ. ನನ್ನ ಹದ್ದಿನ ಕಣ್ಣು ಮೊದಲು ಬಿದ್ದಿದ್ದೇ ರಿವಾಲ್ವರಿನ ಮೇಲೆ. ಅವತ್ತು ಶ್ರೀಧರ್ ಮೆಟಡಾರ್ನ ಕೀ ಕಡೆಗೆ ಕಣ್ಣು ನೆಟ್ಟು ಕುಳಿತಿದ್ದ. ತಪ್ಪಿಸಿಕೊಳ್ಳಬಾರದೇಕೆ ಎಂಬಂತೆ ನನ್ನೆಡೆಗೊಮ್ಮೆ ದಿಟ್ಟಿಸಿ ನೋಡಿದ. ಏನಾಯಿತೋ ಗೊತ್ತಿಲ್ಲ ಸರ್, ನಾನು ಕದಲಲೇ ಇಲ್ಲ. ತಂಡದ ನಾಯಕನೇ ಹಿಂದೇಟು ಹಾಕಿದಾಗ ಉಳಿದವರೇನು ಮಾಡುತ್ತಾರೆ? ಹೊರಗೆ ಗದ್ದಲ ವಿಪರೀತವಾದಾಗ ಕಡೆಗೆ ಮಂಜನೆ ವ್ಯಾನಿನ ಕಿಟಕಿಯಿಂದ ತಲೆ ಹೊರಕ್ಕೆ ಹಾಕಿ, ಸುಮ್ಮನಿರಪ್ಪೋ, ನಮ್ಮನ್ನ ಕರ್ಕೊಂಡು ಬಂದಿರೋದು ಪೊಲೀಸರು ಅಂದು ಬಿಟ್ಟ. ಪರಿಸ್ಥಿತಿ ಇದ್ದಕ್ಕಿದ್ದಂತೆ ಹತೋಟಿಗೆ ಬಂತು. ಮೆಟಡಾರ್ನಿಂದ ನಾವು ಐದೂ ಜನ ಕೆಳಕ್ಕಿಳಿದು ನಾವೆಲ್ಲ ಯಾವುದೋ ಕೇಸಿನಲ್ಲಿ ಸಿಕ್ಕಿ ಬಿದ್ದಿರುವುದಾಗಿಯೂ ಮಂಜನ ಮನೆಯಲ್ಲಿ ನಾವೇ ಬಿಟ್ಟು ಹೋಗಿರುವ ವಾಚನ್ನು ಜಪ್ತು ಮಾಡಲು ಪೊಲೀಸರು ಬಂದಿರುವುದಾಗಿ ವಿವರಿಸಬೇಕಾಯಿತು. ಮಂಜನ ತಂದೆ ತಾಯಿ ಎದೆ ಎದೆ ಬಡಿದುಕೊಂಡು ಅತ್ತು ಬಿಟ್ಟರು. ನೀಲಯ್ಯನ ವಾಚು ಸುರೇಶರ ಜೇಬು ಸೇರಿತ್ತು. ಮುಂದೊಂದು ದಿನ ನಮ್ಮನ್ನೆಲ್ಲ ನೇಣುಗಂಬದೆಡೆಗೆ ಕರೆದೊಯ್ಯಬಲ್ಲ ಜೀವಂತ ಸಾಕ್ಷಿಯಾಗಿ. ಮೈಸೂರು ಜೈಲಿಗೆ ಕಾಲಿಟ್ಟ ಮರುಕ್ಷಣವೇ ಅಲ್ಲಿಂದ ಎಸ್ಕೇಪ್ ಆಗಿ ಬಿಡುವ ಯೋಚನೆ ನನ್ನೊಳಗೆ ಮಿಂಚಿನಂತೆ ಹೊಳೆದಿತ್ತು. ಶ್ರೀಧರ್ನನ್ನು ಪಕ್ಕಕ್ಕೆ ಕರೆದು ಅದನ್ನೇ ಹೇಳಿದ್ದೆ. ಮೊದಲು ಅಸಮಾಧಾನ ವ್ಯಕ್ತಪಡಿಸಿದನಾದರೂ ಕಡೆಗೆ ಶ್ರೀಧರ್ ಆಯಿತು, ನೀನು ಹೇಗೆ ಹೇಳಿದರೆ ಹಾಗೆ ಎಂಬಂತೆ ತನ್ನ ಸಮ್ಮತಿ ಸೂಚಿಸಿದ. ಪೊಲೀಸರ ಹಿಂಸೆ ಮತ್ತು ಸಹವಾಸಗಳೆರಡೂ ಮುಗಿದು ನಾವು ಮೈಸೂರು ಜೈಲು ತಲುಪಿದಾಗ ಅಲ್ಲಿಗಿನ್ನೂ ದೈಹಿಕ ಹಿಂಸೆಯ ರಗಳೆ ಮುಗಿಯಿತು ಅಂತಲೇ ಭಾವಿಸಿದ್ದೆ. ಜೈಲಿನಲ್ಲಿ ನಮ್ಮನ್ನು ಉಳಿದ ಕೈದಿಗಳ ಜೊತೆಯಲ್ಲಿ ಬ್ಯಾರಕ್ಗಳಲ್ಲೇ ಇಟ್ಟರು. ನಾನು ಎಂಟನೇ ನಂಬರಿನ ಬ್ಯಾರಕ್ಕಿನಲ್ಲಿದ್ದೆ. ಹೊತ್ತೊತ್ತಿಗೆ ನಮಗೆ ಊಟ ಸಿಗುತ್ತಿತ್ತು. ಆರು ಕೊಲೆ ಮಾಡಿದವರಂತೆ ಎಂದು ಜೈಲಿನಲ್ಲಿದ್ದವರೆಲ್ಲ ನಮ್ಮ ಬಗ್ಗೆ ಕುತೂಹಲದಿಂದ ಮಾತಾಡಿಕೊಳ್ಳುತ್ತಿದ್ದರು. ಆಗಾಗ ಬಂದು ನನ್ನ ತಂದೆ ತಾಯಿ ಸರಳುಗಳ ಆಚೆಗೆ ನಿಂತು ಮಾತಾಡಿಸಿಕೊಂಡು ಹೋಗತೊಡಗಿದರು. ಅವರಿಗೀಗ ನನ್ನ ಪಾತಕದ ಕಥೆ ಸಂಪೂರ್ಣವಾಗಿ ಗೊತ್ತಾಗಿ ಹೋಗಿತ್ತು. ಅಮ್ಮ ಸರಳಿನಾಚೆಗೆ ನಿಂತು ಕಣ್ಣೀರಿಡುತ್ತಿದ್ದಳು. ನಾನು ಸುಮ್ಮನೆ ತಲೆ ತಗ್ಗಿಸಿ ನಿಂತಿರುತ್ತಿದ್ದೆ. ಆಕೆಯಲ್ಲಿ ಪ್ರಶ್ನೆಗಳಿರಲಿಲ್ಲ, ನನ್ನಲ್ಲಿ ಉತ್ತರಗಳಿರಲಿಲ್ಲ. ಆದರೆ ಮೈಸೂರು ಜೈಲಿನಲ್ಲಿ ನಾವು ತುಂಬ ದಿನ ಇರಲು ಆಗಲಿಲ್ಲ. ಮಧ್ಯೆ ಮಧ್ಯೆ ಹಾಸನ, ಉಡುಪಿ, ಮಂಗಳೂರು ಮತ್ತು ಚಿಕ್ಕಮಗಳೂರು ಪೊಲೀಸರು ಬಂದು ನ್ಯಾಯಾಲಯದ ಅನುಮತಿಯ ಮೇರೆಗೆ ನಮ್ಮನ್ನು ತಮ್ಮ ಕಸ್ಟಡಿಗಳಿಗೆ ತೆಗೆದುಕೊಳ್ಳುತ್ತಿದ್ದರು. ಜೈಲಿನ ಬ್ಯಾರಕ್ಗಳಲ್ಲಿ ಹಳೆಯ ಗಾಯಗಳನ್ನು ಸವರಿಕೊಳ್ಳುತ್ತಾ ಮಲಗಿದವರನ್ನು ಒಬ್ಬರಾದ ಮೇಲೊಬ್ಬರಂತೆ ಬಂದು ಕರೆದೊಯ್ಯುತ್ತಿದ್ದರು. ಉಡುಪಿಯ ಸರ್ಕಲ್ ಇನ್ಸ್ಪೆಕ್ಟರ್ ಜನಾರ್ದನ್ ಶೆಟ್ಟಿ ಎಂಬುವವರು ಬಂದು ಅದೊಂದು ದಿನ ಗುರುಮೂರ್ತಿ, ಮಂಜ, ಶ್ರೀಧರ್ ಹಾಗೂ ನನ್ನನ್ನು ಕೋರ್ಟಿನ ಆಜ್ಞೆಯ ಮೇರೆಗೆ ಕಸ್ಟಡಿಗೆ ತೆಗೆದುಕೊಂಡು ಉಡುಪಿಗೆ ಕರೆದೊಯ್ದರು. ರವಿ ಸರ್, ಮೊಟ್ಟ ಮೊದಲ ಬಾರಿಗೆ ನನ್ನ ಜೀವನದಲ್ಲಿ ಸಾರ್ವಜನಿಕ ಆಕ್ರೋಶವೆಂದರೆ ಏನೆಂಬುದು ಅರಿವಿಗೆ ಬಂದದ್ದೇ ಉಡುಪಿಯಲ್ಲಿ. ಉಡುಪಿಯ ಪೊಲೀಸ್ ಲಾಕಪ್ಪಿನಲ್ಲಿ ನಮ್ಮ ಬಟ್ಟೆ ಬಿಚ್ಚಿ ನಿಲ್ಲಿಸಿದ್ದ ಸ್ವಲ್ಪ ಹೊತ್ತಿಗೆನೆ ಹೊರಗಡೆ ಸಣ್ಣ ಗದ್ದಲ ಆರಂಭವಾಯಿತು. ಜನಾರ್ದನ್ ಶೆಟ್ಟಿ ಏರು ಧ್ವನಿಯಲ್ಲಿ ಯಾರನ್ನೋ ಕನ್ವಿನ್ಸ್ ಮಾಡುವ ಪ್ರಯತ್ನ ಮಾಡುತ್ತಿದ್ದರು. ಅದಾದ ಸ್ವಲ್ಪ ಹೊತ್ತಿನ ನಂತರ ಹೊರಗಿಂದ ಬಂದ ಜನ ಗುಂಪು ಗುಂಪಾಗಿ ಒಳಕ್ಕೆ ಬಂದು ಲಾಕಪ್ಪಿನಲ್ಲಿದ್ದ ನಮ್ಮನ್ನು ನೋಡತೊಡಗಿದರು. ಒಬ್ಬಿಬ್ಬರಲ್ಲ, ನೂರಾರು ಜನ. ಅದರಲ್ಲಿ ಹೆಚ್ಚಿನವರು ಟ್ಯಾಕ್ಸಿ ಡ್ರೈವರುಗಳು. ಅವರ ಕಣ್ಣುಗಳಲ್ಲಿ ಸಿಟ್ಟು, ಅಸಹ್ಯ, ಅಸಹನೆ, ಆಕ್ರೋಶಗಳು ಸಮುದ್ರದಂತೆ ಕದಲುತ್ತಿದ್ದವು. ಎಷ್ಟಾದರೂ ಕೊಲೆಯಾದ ನೀಲಯ್ಯ ದೇವಾಡಿಗ ಅವರೆಲ್ಲರ ಗೆಳೆಯ. ಅವರಿಗೆ ಸಿಟ್ಟು ಬರಲು ಕಾರಣವೂ ಇತ್ತು. ಕೆಲವರು ನಮ್ಮನ್ನು ಲಾಕಪ್ಪಿನಾಚೆಗೆ ನಿಂತೆ ಬೈಯುತ್ತಿದ್ದರು. ಇವರಿಗೆಲ್ಲ ಗಲ್ಲು ಶಿಕ್ಷೆಯಾಗಬೇಕು ಎಂದು ಅಬ್ಬರಿಸುತ್ತಿದ್ದರು. ಲಾಕಪ್ ಅಲ್ಲದೆ ಬೇರೆ ಜಾಗದಲ್ಲಿ ಇದ್ದಿದ್ದರೆ ಯಾವ ನ್ಯಾಯಾಲಯದ ಅಪ್ಪಣೆಯೂ ಬೇಕಿರಲಿಲ್ಲ. ಅವರೇ ನಮ್ಮನ್ನು ಹರಿದು ಸಾಯಿಸಿಬಿಡುತ್ತಿದ್ದರು. ಅಂಥ ಆಕ್ರೋಶವಿತ್ತು ಅವರಲ್ಲಿ. ಇನ್ಸ್ಪೆಕ್ಟರ್ ಜನಾರ್ದನ್ ಶೆಟ್ಟಿ ಖುದ್ದಾಗಿ ಬಂದು ಅವರನ್ನೆಲ್ಲ ಸಮಾಧಾನ ಮಾಡಿ ಕಳಿಸುತ್ತಿದ್ದರು. ನಾನು ಕಲ್ಲಾಗಿ ಹೋದವನಂತೆ ಲಾಕಪ್ಪಿನಲ್ಲಿ ಕೈ ಕಟ್ಟಿಕೊಂಡು ನಿಂತು ಬಿಟ್ಟಿದ್ದೆ. ನಿಧಾನವಾಗಿ ಗುಂಪು ಕರಗತೊಡಗಿತು. ಇನ್ನೇನು ಎಲ್ಲರೂ ಹೋದರು ಅಂದುಕೊಳ್ಳುವಷ್ಟರಲ್ಲಿ ಲಾಕಪ್ಪಿನ ಸರಳುಗಳ ಮುಂದೆ ಒಂದು ಬಲಹೀನ ವೃದ್ಧ ಆಕೃತಿ ಬಂದು ನಿಂತಿತು. ನಾನು ಆತನ ಕಣ್ಣುಗಳನ್ನೇ ದಿಟ್ಟಿಸಿದೆ. ಅವುಗಳಲ್ಲಿ ಕೆಂಡವಿತ್ತು. ಆತನ ನಿತ್ರಾಣವಾದ ದೇಹ ಸಣ್ಣಗೆ ಕಂಪಿಸುತ್ತಿತ್ತು. ತುಟಿ ಅದರುತ್ತಿದ್ದವು. ಮುಷ್ಟಿ ಬಿಗಿ ಹಿಡಿದಿದ್ದ. ಸ್ವಲ್ಪ ಹೊತ್ತು ನಮ್ಮನ್ನೇ ದುರುಗುಟ್ಟಿಕೊಂಡು ನೋಡಿ, ನಿಮಗೆ ಒಳ್ಳೆದಾಗಕ್ಕಿಲ್ಲ, ನೀವು ಸಾಯ್ತೀರಿ ಆಯ್ತಾ, ನೇಣೇ ಹಾಕೋದು ನಿಮಗೆ ಎಂದು ತನ್ನ ಮುಟಿಗೆ ಬಿಚ್ಚಿ ನಮ್ಮೆಡೆಗೆ ಶಪಿಸುವವನಂತೆ ಬೆರಳು ಕದಲಿಸಿದ.